Hi friends, welcome back to my channel. ಹೆಂಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಿಗ್ಗೆ ಎಲೆಕ್ಷನ್ಗೆ ಓಟ್ ಹಾಕಕ್ಕೆ ಹೋಗಿದ್ದು. ಬೆಳಿಗ್ಗೆನೆ ಟೀ ಕುಡಿದ ತಕ್ಷಣ ಫಸ್ಟು ಹಾಕ್ಬಿಡೋದು ಅಂದ್ಬಿಟ್ಟು ನಮ್ಮ ಮನೆ ಹಿಂದೆನೇ ಇರೋದು ಸ್ಕೂಲು, ಅಲ್ಲೋಗಿ ಹಾಕೋಕ್ಕೆ ಹೋಗಿದ್ದೆ. ನಂದೊಂದು ಕಡೆ ಆಗ್ಬಿಟ್ಟೈತೆ, ನಮ್ಮ ಯಜಮಾನ್ರದ್ದು ಒಂದು ಕಡೆ, ಒಂದೇ ಅಡ್ರೆಸ್ಗೆ ಎರಡು ಬೇರೆ ಬೇರೆ ಕೊಟ್ಬಿಟ್ಟಿದ್ದಾರೆ. ಅದರಿಂದ ಸರಿ ನಾನು ಇಲ್ಲೋಗಿ ಹಾಕಕ್ಕೆ ಹೋದರೆ ಕ್ಯೂವಲ್ಲಿ ನಿಂತಿದ್ದೆ. ಬೇಗ ಮುಗಿಯುತ್ತೆ ಅಂತ ಹೋದರೆ ಸೀನಿಯರ್ ಸಿಟಿಸನ್ ಒಂದಿಬ್ಬರು, ಆಮೇಲೆ ಅಂಗವಿಕಲರು ಒಂದಿಬ್ಬರು, ಈ ಥರ ಎಲ್ಲ ಬರ್ತಾನೇ ಇದ್ರು. ಅದರಿಂದ ನಮಗೆ ನಿಲ್ಲಿಸ್ಬಿಟ್ಟಿದ್ರು ಫುಲ್ಲು. ಅವ್ರದ್ದೆಲ್ಲ ಮುಗಿಸ್ಕೊಂಡು, ಅದು ಒಬ್ರೊಬ್ರು ಅಂದರೆ ಪರವಾಗಿಲ್ಲ, ಇಬ್ರಿಬ್ರು ಮೂರು ಮೂರು ಜನ ಒಟ್ಟಿಗೆ ಬಂದು ಹಾಕ್ತಾ ಇದ್ರಲ್ವ, ಅದಕ್ಕೆ ಕ್ಯೂ ಅಲ್ಲಿ ನಿಂತಿದ್ದೆ. 7 ಗಂಟೆಗೆ ಹೋಗಿದ್ದು, ಈಗ ಬಂದಾಗ ನೋಡಿ 8 ಗಂಟೆ ಆಗ್ತೈತೆ. ಈಗ ಬೆಳಗ್ಗೆನೇ ಹೋಗಿ ಮುಗಿಸ್ಬಿಟ್ರೆ ಸರಿ. ಈಗ ನನ್ನ ಬಿಟ್ಬಿಟ್ಟು ಮನೆ ಹತ್ರ ನಮ್ಮ ಯಜಮಾನ್ರು ಬೇರೆ ಸ್ಕೂಲ್ಗೆ ಹೋಗಿದ್ದಾರೆ, ಅಲ್ಲಿ ಹಾಕ್ಬಿಟ್ಟು ಬರ್ತೀನಿ ಅಂತ. ಅವ್ರಿಗೆ ಬರೋಷ್ಟರಲ್ಲಿ ಟಿಫನು ರೆಡಿ ಮಾಡಬೇಕು, ಟಿಫಿನ್ ಬಾಕ್ಸ್ಗೂ ಕಟ್ಟಿ ಇಡಬೇಕಂತೆ, ಕೆಲಸ ಇದೆ ಹೋಗ್ಬೇಕು ಅಂತ ಹೇಳ್ತಾಯಿದ್ರು. ಅದರಿಂದ ಅದ್ರ ಜೊತೆಗೆ ಮನೆ ಕೆಲಸನೂ ಇದೆ, ಅದೆಲ್ಲ ಮುಗಿಸ್ಬೇಕು. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋದ. ಹಾಗೇನೆ ಈ ವಿಡಿಯೋನ ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಮೋಟಿವೇಶನ್ ಸಿಕ್ತಂಗಾಗುತ್ತೆ. ವಿಡಿಯೋನ ಎನ್ಕರೇಜ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ವಿಡಿಯೋನ ಬಂದು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ತಿಳಿಸಿ, ಶೇರ್ ಮಾಡಿ ಅಂತ ಹೇಳಿ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಬೆಳಗ್ಗೆ 6 ಗಂಟೆಗೆ ಎದ್ಮೇಲೆ ಟೀ ಮಾಡಿ ನಾನು ನಮ್ಮ ಯಜಮಾನ್ರು ಕುಡ್ದು ಆಮೇಲೆ ಓಟ್ ಹಾಕೋದ ಅಂತ ಹೋಗ್ತಾ ಇದ್ದೀವಿ. ಇಬ್ರದ್ದು ಒಂದೇ ಮನೆ ಅಡ್ರೆಸ್ ಆದರೂ ಬೇರೆ ಬೇರೆ ಕಡೆ ಹಾಕ್ಬಿಟ್ಟಿದ್ದಾರೆ. ಅದಕ್ಕೆ ಫಸ್ಟು ನನ್ನ ಕರ್ಕೊಂಡು ಬಂದಿದ್ದಾರೆ ನಮ್ಮ ಯಜಮಾನ್ರು. ಈ ಫಸ್ಟ್ ಲೈನ್ ಇದೆಯಲ್ಲ ಅದೇ ನಂದು. ಅಲ್ಲಿ ಬಂದ್ಬಿಟ್ಟು ಬೇಗ ಆಗುತ್ತೆ ಅಂತ ನೋಡಿದ್ರೆ ಈ ಸೀನಿಯರ್ ಸಿಟಿಸನ್ಸು ಆಮೇಲೆ ಅಂಗವಿಕಲರು ಇರ್ತಾರಲ್ಲ, ಅವರೆಲ್ಲ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಮ್ಮನ್ನು ಸ್ವಲ್ಪ ಲೇಟ್ ಮಾಡ್ತಾಯಿದ್ರು ಓಟ್ ಹಾಕೋಕ್ಕೆ. ಆಮೇಲೆ ಹಾಕಿದೆ.
ನೆಕ್ಸ್ಟು ಮನೆಗೆ ಬಂದು
ಬೆಳಿಗ್ಗೆ ಟೈಮ್ ನೋಡಿ 7:45 ಆಗ್ತಾ ಇದೆ. ನೋಡಿ ಯಾವ ರೀತಿ ಇದೆ ಫುಲ್ಲು ಮನೆಯೆಲ್ಲ. ಇಡ್ಲಿ ಮಾಡೋದ ಅಂತ ಇದ್ದೀನಿ, ಆಮೇಲೆ ಚಟ್ನಿ ಮಾಡಿಬಿಟ್ಟು ಇಡ್ಲಿ ಮಾಡಬೇಕು. ಬಿಟ್ಟೋಗಿದ್ದೆ. ಹಾಲು ಆಫೇ ಮಾಡಿಲ್ಲ ರಿಯಾ. ಆಮೇಲೆ ಪಾತ್ರೆ ಎಲ್ಲ ಕ್ಲೀನ್ ಮಾಡಬೇಕು. ಹಾಗೇನೆ ಬಟ್ಟೆ ವಾಶ್ ಮಾಡಬೇಕು. ಇದೆಲ್ಲ ತೆಗೆದಾಕ್ಬಿಟ್ಟು ಹಂಗೆ ಹೋಗ್ಬಿಟ್ಟಿದ್ದು ನೋಡಿ. ಬೆಡ್ ಮೇಲೆಲ್ಲ ಫುಲ್ ಗಲೀಜಾಗ್ಬಿಟ್ಟೈತೆ. ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಹಾಲು ನೋಡಿ, ಇದನ್ನೆಲ್ಲ ತೆಗಿಬೇಕು.
ಫ್ರೆಂಡ್ಸ್, ಈಗ ಬಟ್ಟೆ ಫಸ್ಟು ವಾಷಿಂಗ್ ಹಾಕ್ಬಿಡೋದ ಅಂತ ಹಾಕ್ತಾಯಿದ್ದೀನಿ. ಇದನ್ನು ಫಸ್ಟು ಈ ಕೆಲಸ ಮುಗಿಸ್ಬಿಟ್ರೆ ನೆಕ್ಸ್ಟು ಕೆಲಸಗಳನ್ನೆಲ್ಲ ಒಂದೊಂದಾಗಿ ಮಾಡ್ಕೊಂಡು ಬರ್ಬೋದು. ಅದಕ್ಕೆ ಹಾಕ್ತಾಯಿದ್ದೀನಿ. ಇದು ಹಾಕ್ಬೇಕಾದ್ರೇ ಫುಲ್ ಹಾಕಿ ಪೌಡ್ರೆಲ್ಲ ಹಾಕಿ ಆನೆಲ್ಲ ಮಾಡಿ ಹೋಗ್ಬಿಟ್ಟೆ. ಆಮೇಲೆ ನೋಡಿದ್ರೆ ಹಾಲ್ಗೆ ಹೋದರೆ ಅಲ್ಲೊಂದೆರಡು ಬಟ್ಟೆ ಇತ್ತು ಅಂದ್ಬಿಟ್ಟು ಪುನಃ ಅದಕ್ಕೋಸ್ಕರ ಪುನಃ ಪೌಡ್ರು ಸಾಲಲ್ಲ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಪೌಡ್ರನ್ನ ಹಾಕಿ ಆನ್ ಮಾಡಿದ್ದೀನಿ.
ಮಿಷಿನ್ಗೆ ಹಾಕಿದ್ದೀನಿ.
ಇದು ಒಗೆಯೋ ತನಕ ನಾಷ್ಟಕ್ಕೆ ರೆಡಿ ಮಾಡಬೇಕು. ಅವ್ರು ಬೇರೆ, ನಮ್ಮ ಯಜಮಾನ್ರು ಬೇರೆ ಬೇಗ ಆಯ್ತಾ ಆಯ್ತಾ ಅಂತ ಕೇಳ್ತಾಯಿದ್ರು, ಕೆಲ್ಸಕ್ಕೆ ಹೋಗಬೇಕು ಅಂತ. ನಾನು ಹೇಳ್ದೆ, ಇವತ್ತು ಎಲೆಕ್ಷನ್ ಅಲ್ವಪ್ಪ, ಲೀವ್ ಇರುತ್ತೆ ಎಲ್ಲ ಕಡೆನೂ, ನಿನಗೂ ಲೀವೇ ತಾನೇ ಇವತ್ತು, ಲೀವ್ ದಿನಾನೂ ಬೇಗ ಬಾ ಅಂತ ಹೇಳೋರಲ್ಲ, ಓಟಕ್ಕೆ ಹೋಗಿದ್ದೆ ಅಂತ ಹೇಳು, ಸ್ವಲ್ಪ ಲೇಟ್ ಆಯಿತು ಅಂತ ಹೇಳಪ್ಪ ಅಂತ ಇದ್ದೀನಿ. ಇಲ್ಲ, ಬೇಗ ಹೋಗಬೇಕು, ಬೇಗ ಕೆಲಸ ಬೆಳಗ್ಗೆ ಹೋಗಿ ಮಾಡಿದ್ರೇ ಸಾಯಂಕಾಲ ಬೇಗ ಬಿಡ್ತಾರೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಸರಿ ಸುಮ್ಮನಾದೆ ನಾನು. ಇನ್ನೊಬ್ಬರು ಇವ್ರ ಜೊತೆ ಕೆಲಸ ಮಾಡ್ತಾರಲ್ಲ, ಅವರು ಮನೇಲಿರೋರೆಲ್ಲ ವೈಫು ಮಕ್ಕಳೆಲ್ಲ ದೂರ ಇದ್ದಾರಂತೆ, ಊರು ಬೇರೆ ಊರಲ್ಲಿದ್ದಾರಂತೆ. ಅದಕ್ಕೆ ಅವ್ರೇನು ಮಾಡ್ತಾರೆ, ರೂಮಲ್ಲಿರೋದ್ರಿಂದ ಬೇಗ ಬಂದ್ಬಿಡ್ತಾರೆ. ಇವರು ಫ್ಯಾಮಿಲಿ ಇರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ. ಇನ್ನು ನೋಡಿ ಎಷ್ಟೊಂದು ಕೆಲಸ ಇರುತ್ತೆ ಶುಕ್ರವಾರದೊತ್ತು ನನಗೆ. ಪಾತ್ರೆ ಎಲ್ಲ ಇತ್ತು ತೊಳೆಯೋದು, ಅದಕ್ಕೆ ಸ್ವಲ್ಪ ತೊಳೆದು ಕೊಟ್ಬಿಟ್ಟು ಹೋಗ್ತೀನಿ ಅಂದ್ಬಿಟ್ಟು ತೊಳಿತಾಯಿದ್ರು. ನಾನು ಬೇಡ ಬಿಡು ಮಾಮ, ಈಗ ಲೇಟ್ ಆಗ್ತೈತೆ, ಹೋಗು ಕೆಲಸಕ್ಕೆ, ನಾಷ್ಟ ಮಾಡು ನಾಷ್ಟ ಮಾಡು ಅಂತ ಹೇಳ್ತಾ ಇದ್ದೀನಿ. ಅಲ್ಲಿಟ್ಬಿಡು ಡೈನಿಂಗ್ ಟೇಬಲ್ ಮೇಲೆ ಅಂದ್ಬಿಟ್ಟು ಪಾತ್ರೆನೆಲ್ಲ ಕ್ಲೀನ್ ಮಾಡ್ತಾಯಿದ್ರು ನಿಂತ್ಕೊಂಡು. ಸುಮಾರು ಸಾಮಾನು ಬೆಳ್ಕೊಟ್ಬಿಟ್ಟು ಒಂದು ಟಬ್ ತುಂಬ ಬೆಳಗವ್ರೆ. ಅದಾದಮೇಲೆ ಬೆಡ್ಶೀಟು ಅದೆಲ್ಲ ಇತ್ತಲ್ಲ, ದಿಂಬು ಅದೆಲ್ಲ ತಗೊಂಡೋಗಿ ಎಲ್ಲೆಲ್ಲಿತ್ತೋ ಅಲ್ಲಿ ಅರೇಂಜ್ ಮಾಡಿಬಿಟ್ಟು ಆ ಎರಡು ಕೆಲಸಗಳನ್ನು ಮಾಡಿ ಮುಗಿಸಿ ಆಮೇಲೆ ನಾಷ್ಟ ಮಾಡಿಕೊಂಡ್ರು. ಈಗ ಇಡ್ಲಿ ಮಾಡಿದ್ನಲ್ಲ, ಅದನ್ನೆಲ್ಲ ಹಾಟ್ ಬಾಕ್ಸ್ಗೆ ಹಾಕಿಡ್ತಾಯಿದ್ದೀನಿ. ನಮ್ಮ ಯಜಮಾನ್ರಿಗೆ ಒಂದು 4-5 ಇಡ್ಲಿ ಹಾಕಿ ಚಟ್ನಿ ಹಾಕ್ಕೊಡ್ತಾಯಿದ್ದೀನಿ. ಇಡ್ಲಿ ಬಂದು ತುಂಬ ಸಾಫ್ಟಾಗಿ ಬಂದಿತ್ತು. ಒಂದು ಗ್ಲಾಸೇ ಅಕ್ಕಿ ಹಾಕಿದ್ದು ನಾನು, ನೋಡಿದ್ರೆ ಸಾಫ್ಟಾಗಿತ್ತು ಇಡ್ಲಿ. ನನ್ನ ಕೈ ಬಂದ್ಬಿಟ್ಟು ನೆನ್ನೆ ಏನೋ ಒಂದು ಕೆಲಸ ಮಾಡ್ತಾಯಿದ್ದೆ, ಚಾಕು ಬಂದ್ಬಿಟ್ಟು ಶಾರ್ಪ್ ಮಾಡ್ತಾರಲ್ಲ, ಆ ಮಿಷಿನ್ ತರಿಸ್ಕೊಂಡಿದ್ದೆ ಮೀಶೋಯಿಂದ. ಅದು ಶಾರ್ಪ್ ಮಾಡಿಬಿಟ್ಟು ಶಾರ್ಪಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡೋಕ್ಕೆ ಹಿಂಗೆ ತೆಗ್ದೆ, ನೋಡಿದ್ರೆ ಕೈ ಕುಯ್ಕೊಬಿಡ್ತು. ಅದಕ್ಕೆ ಹಂಗೆ ಕೆಲಸ ಮಾಡ್ತಾಯಿದ್ದೆ. ಆ ಸೋಪು ಪಾತ್ರೆ ಬೆಳಗಬೇಕಾದ್ರೆ ಸಖತ್ ಉರಿತಾಯಿತ್ತು. ಆಮೇಲೆ ನಮ್ಮ ರಿಯಾ ನೋಡೋಕ್ಕಾಗದೆ ನೆನ್ನೆ ಎಲ್ಲೋ ಹೋಗಿದ್ರು ಬಾಳೆಹಣ್ಣೆಲ್ಲ ತರೋಕ್ಕೆ ನಮ್ಮ ಯಜಮಾನ್ರು. ಆಗ ಅವಳು ನೆನಪು ಮಾಡಿಕೊಂಡು ಮಮ್ಮಿಗೆ ಪಾಪ ನೋಯ್ತೈತೆ ಮಾ ಕೈ ಅಂದ್ಬಿಟ್ಟು 2 ಬ್ಯಾಂಡೇಜ್ ತಂದಿದ್ಲು. ಒಂದೇ ದಿನಕ್ಕೆ 2 ಸರಿ ಕೈ ಕುಯ್ಕೊಂಡಿದ್ದೆ, ಚಾಕು ಶಾರ್ಪ್ ಮಾಡಿಬಿಟ್ಟು ಅದಕ್ಕೋಸ್ಕರ ತಂದು ಕೊಟ್ಲು. ಅದು ಹಾಕ್ಕೊಂಡಿದ್ದೀನಿ ಈಗ ಕೈಗೆ.
ನೆಕ್ಸ್ಟ್ ಬಂದು ಟಿಫಿನ್ ಬಾಕ್ಸ್ಗೆ ಬಂದು ನಿನ್ನೆ ಬಿರಿಯಾನಿ ಮಾಡಿದ್ನಲ್ಲ ಅದನ್ನೇ ಹಾಕ್ಕೊಟ್ಬಿಡು, ಈಗ ಬೇಡ ನನಗೆ ಬೇರೆ ಮಾಡೋದು ಅಂದರು. ಅದನ್ನೇ ಹಾಕಿ ಬಾಕ್ಸ್ಗೆ ಸ್ವಲ್ಪ ಮೊಸರಿತ್ತು ಅದಕ್ಕೆ ಹಾಕಿ ಒಂದು ಸ್ಪೂನ್ ಹಾಕಿ ಕೊಟ್ಬಿಟ್ಟೆ. ಈಗ ಹೋಗ್ತಾ ಇದ್ದಾರೆ. ರಿಯಾ ಬಂದ್ಬಿಟ್ಟು ಬಿಸ್ಕೆಟ್ ತರಿಸ್ಕೊತೀನಿ, ತೆಗೆಸ್ಕೊಂಡು ಆರ್ಯನ್ಗೂ ನನಗೂ ಬರ್ತೀನಿ ಅಂತ ಅಂಗಡಿಗೆ ಹೋಗ್ತಾ ಇದ್ದಾಳೆ. ನೋಡಿ, ಇಷ್ಟು ಟಬ್ಬಲ್ಲಿರೋದೆಲ್ಲ ಅವರೇ ಬೆಳಗಿರೋದು. ಈಗ ನಾಷ್ಟ ಮಾಡಿರೋ ಪ್ಲೇಟು ಮತ್ತು ಸಿಂಕಲ್ಲಿರೋದು ಎಲ್ಲ ಈಗ ನಾನು ತೊಳಿತೀನಿ. ಇದಾದಮೇಲೆ ನಮ್ಮ ಕೆಲಸಗಳು ಮಾಮೂಲಿ ಇರುತ್ತಲ್ವ, ಒಂದು ಬಾಕ್ಸ್ ತೆಗೆದು ಈಗ ಇಡ್ಲಿ ಮಾಡಿದ್ನಲ್ಲ ಅದೆಲ್ಲ ಮಕ್ಕಳಿಗೆ ಹಾಕ್ಕೊಟ್ಟೆ. ಇಬ್ಬರು ತಿಂತಾ ಇದ್ದಾರೆ. ನಾನು ಒಂದೆರಡು ಮೂರು ಇಡ್ಲಿ ತಿಂದೆ. ತಿಂದಮೇಲೆ ಮಿಕ್ಕಿರೋದನ್ನೆಲ್ಲ ಒಂದು ಬಾಕ್ಸ್ಗೆ ಹಾಕಿ ಹಾಟ್ ಬಾಕ್ಸ್ನೆಲ್ಲ ತೊಳೆಯೋಕೆ ಹಾಕ್ತಾಯಿದ್ದೀನಿ. ಹಾಗೆಯೇ ಕೌಂಟ್ರ್ ಟಾಪ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಈಗ ಬಂದು ಫಸ್ಟು ಸ್ಟೌವಿಂದ ಕ್ಲೀನ್ ಮಾಡೋದ ಅಂದ್ಬಿಟ್ಟು ಸ್ಟೌವ್ ಮೇಲೆಲ್ಲ ಹಾಲು ಉಕ್ಕಿತ್ತಲ್ಲ ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ಅದ್ರದ್ದು ಸ್ಟ್ಯಾಂಡ್ ಇರುತ್ತಲ್ಲ ಅದನ್ನೆಲ್ಲ ಸೋಪಾಗಿ ತೊಳೆದು ಅದರಲ್ಲಿ ಹಾಕಿ ಇಟ್ಬಿಟ್ಟು ಆಮೇಲೆ ಕೌಂಟರ್ ಟಾಪ್ನ ಕೂಡ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ಈಗ ಕಿಚನೆಲ್ಲ ಕ್ಲೀನ್ ಆಗಿಬಿಡ್ತು, ಸಿಂಕ್ ಕೂಡ ಕ್ಲೀನ್ ಆಯಿತು. ನೋಡಿ, ನಾನು ಬೆಳಗಿರೋ ಪಾತ್ರೆ ಎಲ್ಲ ಈ ಕಡೆ ಇಟ್ಟಿದ್ದೀನಿ, ಯಾಕಂದರೆ ಟಬ್ಬು ಫುಲ್ ಆಗಿರೋದ್ರಿಂದ ಈ ಕಡೆ ಇಟ್ಟಿದ್ದೀನಿ. ಒಣಗಿದ ಮೇಲೆ ಎಲ್ಲ ಅಲ್ಲಲ್ಲೇ ಅರೇಂಜ್ ಮಾಡಬೇಕು, ಎಲ್ಲಿತ್ತೋ ಅಲ್ಲಿ. ನೋಡಿ, ಈಗ ಸ್ಟವ್ ಎಲ್ಲ ಕ್ಲೀನಾಗಿದೆ, ಕಿಚನ್ ಕೆಲಸ ಎಲ್ಲ ಮುಗೀತು. ಅಡುಗೆ ಮಾಡಬೇಕಾದ್ರೆ ಪುನಃ ಗಲೀಜಾಗುತ್ತೆ, ಆಗ ತಿರ್ಗಾ ಒರೆಸ್ಬೇಕು. ಈಗ ಸದ್ಯಕ್ಕೆ ನಾಷ್ಟ ಆದಮೇಲೆ ಈಗ ಕಿಚನು ಈ ಥರ ಇದೆ. ನೆಕ್ಸ್ಟ್ ಬಂದು ಹಾಲಲ್ಲಿ ಹೋಗಿ ಕ್ಲೀನ್ ಮಾಡೋದ ಅಂತ ಹೋಗಿದ್ದೀನಿ. ಇದು ಸೋಫಾ ಕವರ್ಸ್ ಎಲ್ಲ ಚೇಂಜ್ ಮಾಡೋದ ಅಂತ ಮಾಡ್ತಾಯಿದ್ದೀನಿ. ತುಂಬ ಕೊಳೆ ಆಗಿಬಿಟ್ಟಿತ್ತು ಅಂತ ಸ್ಕ್ರೀನ್ ಮ್ಯಾಚಿಂಗು ಅಂತ ಹಾಕಿದ್ದೆ, ನೋಡಿದ್ರೆ ತುಂಬ ಕೊಳೆ ಆಗಿತ್ತು. ಇದು ಟ್ರಾನ್ಸ್ಪರೆಂಟ್ ಇರೋದ್ರಿಂದ ಸೋಫಾ ಕವರ್ಸು ಬೇಗ ಬಿಸ್ಕೆಟ್ ಪೌಡ್ರು ಅದೆಲ್ಲ ಬಂದು ಸೋಫಾದಲ್ಲಿ ಹೋಗಿ ಕೂತ್ಕೊಬಿಡುತ್ತೆ. ಅದಕ್ಕೆ ಈಗ ತೆಗೆದು ವಾಷಿಂಗ್ ಹಾಕ್ಬಿಟ್ಟು ನೆಕ್ಸ್ಟು ಬೇರೆ ಕವರ್ ತಂದಿಟ್ಟಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ.
ಇವಳ್ದು ರಿಯಾದು ಒಂದು ಡ್ರೆಸ್ ಇತ್ತು, ಅದು ಫುಲ್ಲು ಈ ಚಿಮ್ಕಿ ಇರುತ್ತಲ್ಲ, ಮುಸ್ಲಿಮ್ಸ್ ಎಲ್ಲ ಯೂಸ್ ಮಾಡ್ತಾರಲ್ಲ ಚಿಮ್ಕಿ ಅಂತ, ಅದು ಬಂದು ಆ ಡ್ರೆಸ್ಸಲ್ಲಿ ತುಂಬ ಇತ್ತು. ಅದೇನಾಗ್ಬಿಟ್ಟೈತೆ, ಫುಲ್ಲು ಒಂದು ಡ್ರೆಸ್ಸಲ್ಲಿ ಇರೋದ್ರಿಂದ ಎಲ್ಲಿ ಕೂತ್ಕೊಂಡ್ಲು ಅವಳು ರಿಯಾ, ಅಲ್ಲಲ್ಲೆಲ್ಲ ಆ ಚಿಮ್ಕಿದು ಆ ಮಿನ ಮಿನ ಅಂತಿರುತ್ತಲ್ಲ, ಅದೆಲ್ಲ ಫುಲ್ಲು ಆ ಸೋಫಾಲೆಲ್ಲ ಅಂಟ್ಕೊಂಬಿಟ್ಟಿತ್ತು. ಅದಕ್ಕೆ ಚೆನ್ನಾಗಿ ಒದರ್ತಾ ಇದ್ದೀನಿ. ಈಗ ಕ್ಲೀನ್ ಆಗೈತೆ ಸೋಫಾ ಎಲ್ಲ. ಸೋಫಾ ಕವರ್ಸ್ ಎಲ್ಲ ಚೇಂಜ್ ಆದಮೇಲೆ ತುಂಬ ಸೆಕೆ ಆಗ್ತಿತ್ತು ಅಂತ ಹೋಗಿ ಸುಮ್ಮನೆ ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ತುಂಬ ಬೆವರ್ತಾಯಿತ್ತು ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ನೆಕ್ಸ್ಟ್ ಕೆಲಸ ಮಾಡೋದ ಅಂತ ಸ್ವಲ್ಪ ಹೊತ್ತು ರೆಸ್ಟ್ ತಗೋತಾ ಇದ್ದೀನಿ. ತಾರಸಿ ಮನೆ ಆದರೂ ತುಂಬ ಸೆಕೆ ಆಗುತ್ತೆ. ನಮಗೆ ಹೆಂಗಿದೆ ಅಂದರೆ ಶೀಟಲ್ಲಿರೋರಿಗೆ ಪಾಪ ಎಷ್ಟು ಕಷ್ಟ ಇರುತ್ತೆ ಅಂತ ಗೊತ್ತು ನನಗೆ. ಯಾಕಂದರೆ ನಮ್ಮ ತಾಯಿ ಮನೆ ಬಂದು ಶೀಟ್ ಮನೆಯೇ. ಅಂದರೆ ನಮ್ಮ ಮನೆ ಮುಂದೆ ಒಂದು ದೊಡ್ಡ ಆಲ್ಮರ ಇರೋದ್ರಿಂದ ಸ್ವಲ್ಪ ಅದು ತಣ್ಣಗಿರುತ್ತೆ ಶೀಟು. ಆದರೆ ಶೀಟ್ ಮನೆ ಅಂದರೆ ಸ್ವಲ್ಪ ಸೆಕೆ ಇರುತ್ತೇನೆ. ನಾನು ಯೋಚನೆ ಮಾಡ್ತಾ ಇರೋದೇನು ಅಂದರೆ, ನಾವು ಮನೇಲಿ ಕೆಲಸ ಮಾಡೋದಕ್ಕೆ ಇಷ್ಟೊಂದು ಕಷ್ಟಪಡ್ತಾ ಇದ್ದೀವಿ. ಆದರೆ ಪಾಪ ರೋಡ್ ಕೆಲಸ ಮಾಡೋರು, ಗಾರೆ ಕೆಲಸ ಮಾಡೋರು ಈ ರೋಡಲ್ಲೆಲ್ಲ ಬಿಸಿಲಲ್ಲೇ ಮಾಡ್ತಾ ಇರ್ತಾರೆ. ಪಾಪ ನನಗೆ ಅಯ್ಯೋ ಅನ್ನಿಸ್ತಾ ಇರುತ್ತೆ. ನಮ್ಮ ಮನೇಲಿ ಫ್ಯಾನ್ ಹಾಕ್ಕೊಂಡು ಕೆಲಸ ಮಾಡೋಕ್ಕೆ ಕಷ್ಟ ಇರುತ್ತೆ, ಸೆಕೆ ಆಯ್ತಾ ಇರುತ್ತೆ. ಅವ್ರಿಗೆ ಹೆಂಗೋ ಪಾಪ ಹೆಂಗೆ ಮಾಡ್ತಾರೋ, ಎಷ್ಟು ಹೆಂಗಿರುತ್ತೆ ಅಲ್ವಾ ಅವ್ರದ್ದೆಲ್ಲ ಲೈಫು ಅಂತ. ದೇವರು ನಮ್ಗೆ ಇಷ್ಟಿಟ್ಟಿರೋದೇ ಎಷ್ಟು ದೊಡ್ಡದು ಅಂತ ತಿಳ್ಕೊತಾ ಇರ್ತೀನಿ ನಾನು. ನಮ್ಮ ಜೀಸಸ್ಸು ಇಷ್ಟಿಟ್ಟಿರೋದೇ ನನಗೆ ದೊಡ್ಡದು, ನನಗೆ ಇಷ್ಟೊಂದು ಬ್ಲೆಸ್ಸಿಂಗ್ ಕೊಟ್ಟಿರೋದೇ ದೊಡ್ಡದು ಅಂತ ನಮ್ಮ ಯಜಮಾನ್ರ ಹತ್ರ ಹೇಳ್ತಾ ಇರ್ತೀನಿ. ಅವ್ರ ಕೆಲಸನೇ ತಗೊಂಡ್ರು ನಮ್ಮ ಯಜಮಾನ್ರ ಕೆಲಸ ಅವರೇ ಹೇಳ್ತಾ ಇರ್ತಾರೆ, ಎಲೆಕ್ಟ್ರಿಕ್ ಕೆಲಸ ಎಷ್ಟೊಂದು ಸೆಕೆ ಆಯ್ತಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಒಂದೊಂದು ಸರಿ ಶೀಟ್ ಹತ್ರ ಹತ್ತಿಸ್ತಾರೆ ಅವರು ಮೇಲೆ, ಅಲ್ಲೋಗಿ ವಯರ್ ಮಾಡ್ತಾ ಇರಬೇಕು, ವಯರ್ ಕೆಲಸ. ಬೆವರು ನೀರಂಗೆ ಸುರಿತಾ ಇರುತ್ತೆ, ಅಲ್ಲೆಲ್ಲ ಮಾಡಿಬಿಟ್ರೆ ಹೆಂಗೋ ಅಂತ ಇರ್ತಾರೆ. ನನಗೆ ನಾನು ಅಂತ ಇರ್ತೀನಿ, ಅಯ್ಯೋ ಮಾಮ ಹೆಂಗೆ ಕೆಲಸ ಮಾಡ್ತೀಯ ನೀನು, ನಮಗೇನೆ ಇಲ್ಲ ಆಗಲ್ಲ. ಅವ್ರಿಗೆ ಮೊದಲೇ ಅವ್ರಿಗೆ ಬಾಡಿ ಸ್ವಲ್ಪ ಹೀಟು ನಮ್ಮ ಯಜಮಾನ್ರಿಗೆ, ಅದು ಹೆಂಗೆ ಕೆಲಸ ಮಾಡ್ತಾ ಇರ್ತೀಯ ಮಾಮ ಅಲ್ಲಿ ಅಷ್ಟೊಂದು ಸೆಕೆ ಇರುತ್ತಲ್ಲ ಅಂತ ಹೇಳ್ತಾ ಇರ್ತೀನಿ. ಬಿಸಿಲು ಈ ವರ್ಷ ಬಂದು ತುಂಬ ಜಾಸ್ತಿ ಇರೋಂಗೈತೆ ನನಗೆ, ನ್ಯೂಸಲ್ಲೆಲ್ಲ ಹೇಳ್ತಾ ಇದ್ದಾರೆ.
ಆರ್ಯ ಬಂದು ಕೆಲಸದ ಸೆಂಟ್ರಲ್ಲಿ ಸ್ವಲ್ಪ ಎಂಟರ್ಟೈನ್ಮೆಂಟ್ ಮಾಡ್ತಾಯಿದ್ದ. ಡ್ಯಾನ್ಸ್ ಆಡೋ ಅಂತ ಹೇಳಿದ್ಕೆ ವಿಜಯ್ದು ಡ್ಯಾನ್ಸ್ ಆಡ್ತೀನಿ ಅಂತ ಆಡಿ ತೋರಿಸ್ತಾ ಇದ್ದ. ಚೆನ್ನಾಗಿ ಆಡ್ತಾನೆ ಅಂತ ನಗಿತಾ ಇದ್ದೆ ಸ್ವಲ್ಪ. ಅದಾದಮೇಲೆ ದಿವಾನ್ ಕವರ್ಸ್ ಎಲ್ಲ ಚೇಂಜ್ ಮಾಡಿದ್ದೀನಿ. ಇದೆಲ್ಲ ಬಂದು ಸ್ಕ್ರೀನ್ ಕವರ್ಸು, ದಿವಾನ್ ಕವರ್ಸ್ ಎಲ್ಲ ಕ್ರಿಸ್ಮಸ್ ಟೈಮಲ್ಲಿ ತಗೊಂಡಿದ್ದು, ಒಂದೇ ಥರ ಮ್ಯಾಚಿಂಗ್ ಆಗಿ. ಆಗ ಹಾಕಿದ್ದು ಡಿಸೆಂಬರ್ ಟೈಮಲ್ಲಿ, ನೆಕ್ಸ್ಟು ಈಗ ಹಾಕ್ತಾಯಿದ್ದೀನಿ. ಕವರ್ಸು ಸ್ಕ್ರೀನ್ ಹಾಕ್ಬಿಟ್ಟಿದ್ದೆ, ಕವರೆಲ್ಲ ಚೇಂಜ್ ಮಾಡಿರಲಿಲ್ಲ ಅಂದ್ಬಿಟ್ಟು ಇವತ್ತು ತುಂಬ ಕೊಳೆ ಆಗಿತ್ತು ಕವರ್ಸ್ ಎಲ್ಲ ಅಂದ್ಬಿಟ್ಟು ಇವತ್ತು ಒಂದೊಂದಾಗಿ ಚೇಂಜ್ ಮಾಡ್ತೀನಲ್ವ ನಾನು ಅಂದ್ಬಿಟ್ಟು ಇವತ್ತು ಅದನ್ನು ಚೇಂಜ್ ಮಾಡಿದ್ದೀನಿ. ಈಗ ಮನೇನ ಕ್ಲೀನಾಗಿ ಗುಡಿಸ್ಕೊಂಡು ಬಂದಾದಮೇಲೆ ಮಾಪ್ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ವಾಷಿಂಗ್ ಹಾಕಿದ್ನಲ್ಲ ಬಟ್ಟೆ, ಅದನ್ನೆಲ್ಲ ಒಳಗಡೆ ಇರೋ ಸ್ಟ್ಯಾಂಡಲ್ಲಿ ಸ್ವಲ್ಪ ಹಾಕ್ಕೊಂಡೆ. ಇದಾದಮೇಲೆ ಅಲ್ಲೂ ಸಾಲಿಲ್ಲ ಅಂದ್ಬಿಟ್ಟು ಆಚೆ ಮನೆ ಮುಂದೆ ಇರೋ ದಾರದಲ್ಲಿ ಕೂಡ ಸ್ವಲ್ಪ ಹಾಕಿದ್ದೀನಿ. ಹಾಗೆಯೇ ಮ್ಯಾಟ್ ಕೂಡ ವಾಷಿಂಗ್ ಆಯಿತು, ಅದನ್ನು ಈ ಕಡೆ ಬಿಸಿಲು ಬರೋ ಕಡೆ ಹಾಕಿದ್ದೀನಿ. ನೆಕ್ಸ್ಟು ಮನೆ ಒರೆಸಿದಾಗ ಯೂಸ್ ಆಗುತ್ತೆ ಈ ಮ್ಯಾಟ್ಗಳು ಅಂತ ಒಗ್ದು ಹಾಕಿದ್ದೀನಿ. ಈಗ ಬಂದು ಸ್ನಾನ ಮಾಡ್ಕೊಂಡು ಬಂದಮೇಲೆ ಪೂಜೆ ಕೂಡ ಮುಗಿಸಾಯಿತು. ಈಗ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care.